ಹಾಯ್, ನಮಸ್ತೆ ಎಲ್ಲರಿಗೂ. ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ Happy worldಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೆಂಗಿನಕಾಯಿ ಹಾಲು ಬಳಸ್ಕೊಂಡು ಒಂದು ತುಂಬಾನೇ ರುಚಿಯಾಗಿರುವಂಥ ಸ್ವೀಟ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟಿಂದ ಇಷ್ಟು ರುಚಿಯಾಗಿರೋ ಸ್ವೀಟ್ ಮಾಡಬಹುದಾ ಅಂತ ಅನ್ಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ. ನೀವೇನಾದ್ರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇಲ್ಲಿ ನಾನು 2 ಕಪ್ ಆಗೋಷ್ಟು ಕೊಬ್ಬರಿನ ಹಚ್ಚಿಟ್ಕೊಂಡಿದ್ದೀನಿ. ಹಿಂದೆ ಇರೋಂಥ ಕಪ್ಪಾಗಿರೋಂಥ ಸಿಪ್ಪೆನೆಲ್ಲ ತೆಗೆದಿಟ್ಕೋಬೇಕು. ಈಗ ಬರೀ ವೈಟ್ ಅದ್ ಮಾತ್ರ ನಮ್ಗೆ ಯೂಸ್ ಆಗೋದು. ಈ ತರ 2 ಕಪ್ ಆಗೋಷ್ಟು ಕೊಬ್ಬರಿನ ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡು ಒಂದ್ಸಲ ಗ್ರೈಂಡ್ ಮಾಡ್ಕೋಬೇಕು. ತರತರಿಯಾಗಿ ಆದ್ಮೇಲೆ ನೋಡಿ ಈ ತರ ಒಂದ್ಸಲ ಮಿಕ್ಸಿ ಮಾಡ್ಕೊಳ್ಳಿ. ಅದಾದ್ಮೇಲೆ ನೀರು ಸೇರಿಸ್ಕೊಳ್ಳಿ. ಫಸ್ಟೇ ನೀರು ಸೇರಿಸ್ಕೊಳಕ್ ಹೋಗ್ಬೇಡಿ. ನಾನು ಇಲ್ಲಿ ಫಸ್ಟ್ 1 ಕಪ್ ಆಗೋಷ್ಟು ತೆಂಗಿನಕಾಯಿ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಅಕಸ್ಮಾತ್ ನಿಮ್ಗೆ ತೆಂಗಿನಕಾಯಲ್ಲಿ ನೀರು ಸಿಗ್ಲಿಲ್ಲ ಅಂದ್ರೆ ಮಾಮೂಲಿ ನೀರು ಬೇಕಾದ್ರೂ ಯೂಸ್ ಮಾಡ್ಬೋದು. ಯಾವ್ದಾದ್ಮೇಲೆ ಇಲ್ಲಿ ಮಾಮೂಲಿ ನೀರನ್ನ 1 ಕಪ್ ಆಗೋಷ್ಟು ಯೂಸ್ ಮಾಡ್ತಾ ಇದ್ದೀನಿ. ತೆಂಗಿನಕಾಯಿ ಯಾವ ಕಪ್ಪಲ್ಲಿ ತಗೊಂಡಿದ್ದೀವೋ ಅದೇ ಕಪ್ಪಲ್ಲಿ ನೀರು ತಗೋಬೇಕು. ಅದಾದ್ಮೇಲೆ ಇದನ್ನ ಚೆನ್ನಾಗಿ ಇದ್ರಲ್ಲಿರೋ ಅಂತ ಹಾಲು ಬರೋವರೆಗೂ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ನಾನು ತೆಂಗಿನಕಾಯಿ ಹಾಲನ್ನ ಸಪ್ರೇಟ್ ಮಾಡೋದಕ್ಕೋಸ್ಕರ ಈ ತರ ಫಿಲ್ಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ತರ ಫಿಲ್ಟರ್ ಏನು ಇಲ್ಲ ಅಂದ್ರೆ ಒಂದು ಕಾಟನ್ ಬಟ್ಟೆಲಿ ಸಹ ನೀವು ಈ ತರ ಹಾಲನ್ನ ಸಪ್ರೇಟ್ ಮಾಡ್ಕೋಬಹುದು. ಇದರಲ್ಲಿ ಇರೋಂಥ ಕೊಬ್ಬರಿ ಸಹ ವೇಸ್ಟ್ ಆಗಲ್ಲ. ಯಾಕೆಂದ್ರೆ ನಾವು ಬೇಕಾದ್ರೆ ಇದರಲ್ಲಿ ಕೊಬ್ಬರಿ ಬರ್ಫಿ ಆ ಥರ ಏನಾದ್ರೂ ಮಾಡ್ಕೋಬಹುದು. ಯಾಕಂದ್ರೆ ನಾವು ಒಂದೇ ಸಲ ಹಾಲು ತೆಗ್ದಿರೋದ್ರಿಂದ ಅದರಲ್ಲಿರೋ ಅಂತ ಅಂಶ ಹಾಗೇ ಇರುತ್ತೆ. ಅದಾದ್ಮೇಲೆ ಇಲ್ಲಿ ಒಂದು 4 ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ನ ತಗೊಂಡಿದ್ದೀನಿ. ಅಥವಾ ನಾವು ಯಾವ ಕಪ್ಪಲ್ಲಿ ಕೊಬ್ಬರಿ ತಗೊಂಡಿದೀವೋ ಅದರಲ್ಲಿ ಅರ್ಧ ಕಪ್ಗಿಂತ ಕಡಿಮೆ ಆಗೋಷ್ಟು ಕಾರ್ನ್ಫ್ಲೋರ್ನ ತಗೊಂಡು ನಾವು ತೆಗ್ದಿರೋ ಅಂತ ಕಾಯಲ್ಲೇ ಇದ್ರನ್ನ ನಾವು ಕಲ್ಸ್ಕೋಬೇಕು. ಒಂದು ಗಂಟೆ ಇಲ್ಲದೆ ಇರೋ ತರ ಈ ತರ ಕಾರ್ನ್ಫ್ಲೋರ್ ಸ್ಲರಿ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಅದಾದ್ಮೇಲೆ ನಾವು ಯಾವ ಕಪ್ಪಲ್ಲಿ ಕೊಬ್ಬರಿ ತಗೊಂಡಿದೀವೋ ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಸಕ್ಕರೆನ ತಗೋತಾ ಇದ್ದೀನಿ. ನಿಮ್ಗೆ ಸಿಹಿ ಜಾಸ್ತಿ ಬೇಕಾದ್ರೆ 1 ಸ್ಪೂನ್ 2 ಸ್ಪೂನ್ ಜಾಸ್ತಿ ಬೇಕಾದ್ರೆ ಸೇರಿಸ್ಕೋಬೋದು. ಅದಾದ್ಮೇಲೆ ನಾವು ತೆಗ್ದಿಟ್ಕೊಂಡಿರೋಂಥ ತೆಂಗಿನಕಾಯಿ ಹಾಲನ್ನ ಸ್ಟವ್ ಮೇಲೆ ಇಟ್ಕೋತಾ ಇದ್ದೀನಿ. ಅದಾದ್ಮೇಲೆ ಸಕ್ಕರೆನ ಸೇರಿಸ್ಕೊಂಡು ಇದನ್ನ ಹೈ ಫ್ಲೇಮಲ್ಲಿ ಸಕ್ಕರೆ ಕರ್ಗೋವರೆಗೂ ಇಟ್ಕೊಂಡು ಕೈ ಆಡಿಸ್ತಾನೆ ಇರಿ. ಇದು ಹಾಲು ಉಕ್ಕು ಬಂದ್ಮೇಲೆ ನಾವು ಸ್ಲರಿನ ಸೇರ್ಸೋಕೆ ಶುರು ಮಾಡಬೇಕು. ಫಸ್ಟೇ ಸೇರಿಸ್ಕೊಬಿಟ್ರೆ ಫುಲ್ ಗಂಟಾಗ್ಬಿಡುತ್ತೆ. ನೋಡಿ ಈಗ ಸಕ್ಕರೆ ಚೆನ್ನಾಗಿ ಕರಗಿಸ್ಕೊಂಡು ಅಷ್ಟರಲ್ಲಿ ಇದು ಹಾಲು ಉಕ್ಕು ಬರುತ್ತೆ. ನೋಡಿ ಈ ತರ ಹಾಲು ಉಕ್ಕು ಬಂದಾಗ ಸ್ವಲ್ಪ ಸ್ವಲ್ಪನೇ ಸ್ಲರಿನ ಸೇರ್ಸೋಕೆ ಶುರು ಮಾಡಬೇಕು. ಈ ತರ ಹಾಲು ಉಕ್ಕು ಬಂದ್ಮೇಲೆ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡೋಕ್ಕೆ ಶುರು ಮಾಡಿ. ಇನ್ನೊಂದು ಕೈಯಲ್ಲಿ ಈ ತರ ಕೈ ಆಡಿಸ್ತಾನೆ ಇರಬೇಕು. ಒಂದ್ ಕೈಯಲ್ಲಿ ಈ ತರ ಸಣ್ಣದಾಗಿ ಸ್ಲರಿನ ಹಾಕೊಳ್ಳಿ. ಜೋರಾಗಿ ಹಾಕೊಂಡು ಹಾಕೊಂಡ್ರೆ ಫುಲ್ ಗಂಟಾಗ್ಬಿಡುತ್ತೆ. ಸಣ್ಣದಾಗಿ ಈ ತರ ಹಾಕೊಂಡು ಕೈ ಬಿಡದೇನೆ ಈ ತರ ಕೈ ಆಡಿಸ್ತಾನೆ ಇರ್ಬೇಕು. ಅದಾದ್ಮೇಲೆ ಒಂದ್ ನಿಮಿಷ ಅಥವಾ ಒಂದೂವರೆ ನಿಮಿಷ ಆದ್ಮೇಲೆ ಗಟ್ಟಿ ಆಗಕ್ಕೆ ಶುರು ಆಗುತ್ತೆ. ಆ ಟೈಮಲ್ಲಿ ಮಾತ್ರ ಸ್ವಲ್ಪ ಸ್ಪೀಡಾಗಿ ಕೈ ಆಡಿಸಿದ್ರೆ ಇದರಲ್ಲಿ ಯಾವುದೇ ತರ ಗಂಟು ಇಲ್ದೇನೆ ತುಂಬಾನೇ ರುಚಿಯಾಗುತ್ತೆ ಇದು. ಇದೇ ತರ ಕಂಟಿನ್ಯೂಸ್ ಆಗಿ ಕೈ ಆಡಿಸ್ತಾನೆ ಇರ್ಬೇಕು. ನೋಡಿ ಈ ತರ ಮಧ್ಯೆ ಬಬಲ್ಸ್ ಬರಕ್ ಶುರು ಆದಾಗ ಇದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಅದಾದ್ಮೇಲೆ ಒಂದ್ 30 to 40 seconds ಕೈ ಆಡಿಸಿದ್ರೆ ಸಾಕು. ನೋಡಿ ಈಗ ಬಾಣ್ಲಿ ಬಿಡೋಕ್ಕೂ ಶುರು ಆಗಿದೆ. ಈ ತರ ಬಾಣ್ಲಿ ಬಿಡೋಕ್ ಶುರು ಆಗಿದೆ ಅಂದ್ರೆ ಇದಾಗಿದೆ ಅಂತ ಅರ್ಥ.
ಈಗ ಸ್ಟವ್ ಆಫ್ ಮಾಡಿಕೊಂಡು ಈ ಥರ ಒಂದು ಬಾಕ್ಸ್ಗೆ ಅಥವಾ ನಿಮ್ಮ ಹತ್ರ ಮೋಲ್ಡ್ ಇದ್ರೆ ಮೋಲ್ಡ್ಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಮಾಡಿರೋಂಥ ಪಾಕನ ಈ ಥರ ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನ ಈವನ್ ಆಗಿ ಸ್ಪ್ರೆಡ್ ಮಾಡಿಕೊಂಡು ಇದನ್ನ ಹಾಫ್ ಆನ್ ಅವರ್ ಹೊರ್ಗಡೆನೆ ಇಟ್ಕೋಬೇಕು. ಇದು ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಕೋಬೇಕು, ಫ್ರೀಸರಲ್ಲಿ ಇಡೋಕೆ ಹೋಗ್ಬೇಡಿ. ಫ್ರಿಜ್ಜಲ್ಲಿ ಒಂದು 2 ಅವರ್ಸ್ ಇಟ್ಟರೆ ಸಾಕು, ತುಂಬಾನೇ ರುಚಿಯಾಗುತ್ತೆ ಆಗ. ಅದಾದ್ಮೇಲೆ ಇಲ್ಲಿ ನಾನು 2 ಅವರ್ಸ್ ಆದ್ಮೇಲೆ ತೋರಿಸ್ತಾ ಇದೀನಿ ನೋಡಿ. ಈ ತರ ಡಿಮೋಲ್ಡ್ ಮಾಡ್ಕೋಬೇಕು. ಜಸ್ಟ್ ಈ ತರ ತಟ್ಟಿದ್ರೆ ಸಾಕು, ಅಷ್ಟು ಬೇಗನೆ ಬಂದ್ಬಿಡುತ್ತೆ. ಅಷ್ಟು ಸಾಫ್ಟ್ ಆಗಿದೆ, ಬಾಕ್ಸ್ಗೂ ಸಮೇತ ಸ್ವಲ್ಪನೂ ಅಂಟ್ಕೊಂಡಿಲ್ಲ, ಅಷ್ಟು ಸಾಫ್ಟ್ ಆಗಿರುತ್ತೆ. ಟೇಸ್ಟು ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟ್ ಆಗಿದೆ, ಎಷ್ಟು ಚೆನ್ನಾಗಿ ಬಳಕ್ತಿದೆ ಅಂತ. ಈಗ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಂಡೆ coconut pudding ರೆಡಿ ಆಗಿಬಿಡುತ್ತೆ. ತುಂಬಾನೇ ರುಚಿಯಾಗಿರುವಂಥ ರೆಸಿಪಿನ ತೋರಿಸ್ಕೊಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ, ಅಷ್ಟು ರುಚಿಯಾಗಿರುತ್ತೆ.